ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಪ್ರಮುಖ ವ್ಯಕ್ತಿಗಳು ಮತ್ತು ಅವರುಗಳಿಗಿರುವಂಥ ಬಿರುದುಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಈ ವಿಷಯವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಪ್ರಮುಖ ವ್ಯಕ್ತಿಗಳು ಮತ್ತು ಅವರುಗಳಿಗಿರುವ ಬಿರುದುಗಳು. ಬಸವಣ್ಣನವರಿಗೆ ಇರುವಂಥ ಬಿರುದು ಭಕ್ತಿ ಭಂಡಾರಿ. ಭಕ್ತಿ ಭಂಡಾರಿ ಅನ್ನುವಂಥದ್ದನ್ನು ಬಸವಣ್ಣನವರಿಗೆ ಕರೆಯುವಂಥ ಒಂದು ಅಥವಾ ಕೊಟ್ಟಿರುವಂಥ ಒಂದು ಬಿರುದು ಆಗಿದೆ. ಇನ್ನು ಅಲ್ಲಮಪ್ರಭುಗಳಿಗೆ ಇರುವಂಥ ಬಿರುದು ಅಮರಜ್ಞಾನಿ. ಅಮರಜ್ಞಾನಿ ಅನ್ನುವಂಥದ್ದು ಅಲ್ಲಮಪ್ರಭು ದೇವರಿಗೆ ಇರುವಂಥ ಒಂದು ಬಿರುದಾಗಿದೆ. ಇನ್ನು ಬೌದ್ಧ ಧರ್ಮದ ಸ್ಥಾಪಕರಾದಂಥ ಬುದ್ಧ ಅವರಿಗೆ ಇರುವಂಥ ಬಿರುದು ಯಾವುದಪ್ಪ ಅಂದರೆ ಬುದ್ಧಿ ತೇಜಸ್ಸು. ಬುದ್ಧಿ ತೇಜಸ್ಸು ಅನ್ನುವಂಥದ್ದು ಬುದ್ಧ ಅವರಿಗೆ ಇರುವಂಥ ಬಿರುದು ಅಂತ ಹೇಳ್ಬೋದು. ಇನ್ನು ಸರ್ವಜ್ಞ, ಈ ಸರ್ವಜ್ಞರು ಈ ಮೂರು ಸಾಲಿನ ಪದ್ಯಗಳಲ್ಲಿ ತಮ್ಮದೇ ಆದಂಥ ಖ್ಯಾತಿಯನ್ನು ಪಡೆದಂಥ ಈ ನಮ್ಮ ಸರ್ವಜ್ಞ ಕವಿಯವರಿಗೆ ತ್ರಿಪದಿ ಜ್ಞಾನಿ ಅಂಥೇಳಿ ಕರೀತಾರೆ. ಸರ್ವಜ್ಞ ಅವರಿಗೆ ಇರುವಂಥ ಬಿರುದು ತ್ರಿಪದಿ ಜ್ಞಾನಿ. ಇನ್ನು ಶಿಶುನಾಳ ಶರೀಫ, ನಮ್ಮ ಕರ್ನಾಟಕದ ಕಬೀರ ಅಂತಲೇ ಹೆಸರುವಾಸಿಯಾದಂಥ ಶಿಶುನಾಳ ಶರೀಫ ಅವರಿಗೆ ಇರುವಂಥ ಬಿರುದು ತತ್ವಜ್ಞಾನಿ. ತತ್ವಜ್ಞಾನಿ ಅನ್ನುವಂಥದ್ದು ನಮ್ಮ ಶಿಶುನಾಳ ಶರೀಫರಿಗೆ ಇರುವಂಥ ಬಿರುದಾಗಿದೆ. ಇನ್ನು ಕಾಳಿದಾಸ, ಗುಪ್ತರ ಕಾಲದ ಪ್ರಮುಖ ಕವಿಯಾದಂಥ ಕಾಳಿದಾಸನಿಗೆ ಇರುವಂಥ ಬಿರುದು ಕವಿರತ್ನ. ಕವಿರತ್ನ ಅನ್ನುವಂಥ ಬಿರುದನ್ನು ನಮ್ಮ ಕಾಳಿದಾಸ ಪಡ್ಕೊಂಡಿದ್ದಾರೆ. ಇನ್ನು ಕನಕದಾಸರು, ಈ ಕನಕದಾಸರಿಗೆ ಇರುವಂಥ ಬಿರುದು ಏನಪ್ಪ ಅಂದರೆ ಕೃಷ್ಣನ ಭಕ್ತ ಅಂತೇಳಿ ಕರೀತಾರೆ ನಮ್ಮ ಕನಕದಾಸರಿಗೆ. ಇನ್ನು ಜಕಣಾಚಾರಿ, ಜಕಣಾಚಾರಿ ಅವರಿಗೆ ಇರುವಂಥ ಬಿರುದು ಏನಪ್ಪ ಅಂದರೆ ಅಮರಶಿಲ್ಪಿ. ಅಮರಶಿಲ್ಪಿ ಅನ್ನುವಂಥ ಬಿರುದನ್ನು ಜಕಣಾಚಾರಿ ಪಡ್ಕೊಂಡಿದ್ದಾರೆ. ಇನ್ನು ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಅವರಿಗೆ ಇರುವಂಥ ಬಿರುದು ಕ್ರಾಂತಿವೀರ. ಕ್ರಾಂತಿವೀರ ಅಂತಲೇ ಅವರಿಗೆ ಒಂದು ಬಿರುದು ಇದೆ. ಕ್ರಾಂತಿವೀರ ಅನ್ನುವಂಥದ್ದು ಸಂಗೊಳ್ಳಿ ರಾಯಣ್ಣ ಅವರ ಬಿರುದಾಗಿದೆ. ಇನ್ನು ಪುರಂದರ ದಾಸರು, ಈ ಪುರಂದರ ದಾಸರಿಗೆ ಇರುವಂಥ ಬಿರುದು ಯಾವುದಪ್ಪ ಅಂದರೆ ದಾಸಶ್ರೇಷ್ಠ. ದಾಸಶ್ರೇಷ್ಠ ಅನ್ನುವಂಥ ಬಿರುದನ್ನು ನಮ್ಮ ಪುರಂದರ ದಾಸರು ಪಡ್ಕೊಂಡಿದ್ದಾರೆ. ಇವರನ್ನ ಕರ್ನಾಟಕ ಸಂಗೀತ ಪಿತಾಮಹ ಅಂತಲೂ ಕೂಡ ಕರೀತಾರೆ. ಇನ್ನು ಗೋವಿಂದ ಭಟ್ಟರು, ಈ ಗೋವಿಂದ ಭಟ್ಟರಿಗೆ ಇರುವಂಥ ಒಂದು ಬಿರುದು ಭಾವೈಕ್ಯದ ಗುರು. ಗೋವಿಂದ ಭಟ್ಟರಿಗೆ ಇರುವಂಥ ಬಿರುದು ಏನಪ್ಪ ಅಂದರೆ ಭಾವೈಕ್ಯತೆಯ ಗುರು, ಭಾವೈಕ್ಯದ ಗುರು ಅಂತೇಳಿ ಕರೀತಾರೆ. ಇನ್ನು ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಸಾಮ್ರಾಟ ಅಥವಾ ಪ್ರಸಿದ್ಧ ಅರಸ ಯಾರಪ್ಪ ಅಂದರೆ ಅಶೋಕ ಚಕ್ರವರ್ತಿ. ಅಶೋಕ ಚಕ್ರವರ್ತಿಗೆ ಇರುವಂಥ ಬಿರುದು ಏನು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಅಶೋಕ ಚಕ್ರವರ್ತಿಗೆ ಸಾಮ್ರಾಟ ಅನ್ನುವಂಥ ಬಿರುದು ಇತ್ತು. ಇನ್ನು ಛತ್ರಪತಿ ಶಿವಾಜಿಗೆ ಅಂದರೆ ಮರಾಠ ಸಾಮ್ರಾಜ್ಯದ ಸ್ಥಾಪಕನಾದಂಥ ಶಿವಾಜಿಗೆ ಇದ್ದಂಥ ಬಿರುದು ಏನಪ್ಪ ಅಂದರೆ ಛತ್ರಪತಿ. ಛತ್ರಪತಿ ಅನ್ನುವಂಥ ಬಿರುದನ್ನು ನಮ್ಮ ಶಿವಾಜಿ ಪಡ್ಕೊಂಡಿದ್ದಾರೆ. ಇನ್ನು ಕಿತ್ತೂರು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಗೆ ಇರುವಂಥ ಬಿರುದು ವೀರರಾಣಿ. ವೀರರಾಣಿ ಅನ್ನುವಂಥ ಬಿರುದನ್ನು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಪಡ್ಕೊಂಡಿದ್ದಾರೆ. ಇನ್ನು ಸಿದ್ದರಾಮೇಶ್ವರರು ಏನಿದ್ದಾರೆ, ಅವರಿಗೆ ಇದ್ದಂಥ ಬಿರುದು ಕಾಯಕ ಯೋಗಿ. ಕಾಯಕ ಯೋಗಿ ಅನ್ನುವಂಥ ಬಿರುದನ್ನು ಸಿದ್ದರಾಮ ಅವರು ಪಡ್ಕೊಂಡಿದ್ರು. ಇವತ್ತು ತರಗತಿಯಲ್ಲಿ ನಾವು ಇಷ್ಟೆಲ್ಲ ವಿಷಯಗಳನ್ನು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ.